ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸೋದ್ರ ಬಗ್ಗೆ ಸಾಕಷ್ಟು ಜನ ಕಮೆಂಟ್ ಮಾಡಿದರೆ, ಹಾಗೆ ರೇಷನ್ ಕಾರ್ಡ್ಗೆ ಆಲ್ರೆಡಿ ಇರುವಂತಹ ರೇಷನ್ ಕಾರ್ಡ್ಗಳಿಗೆ ಹೆಸರನ್ನು ಸೇರಿಸೋದು ಹಾಗೆ ಹೆಸರನ್ನು ತೆಗೆಯೋದ್ರ ಬಗ್ಗೆ ಒಂದಷ್ಟು ಜನ ಮಾಹಿತಿಯನ್ನು ಕೇಳಿದರೆ, ಅದು ಸಾಮಾನ್ಯವಾಗಿ ಕಂಟಿನ್ಯೂಸ್ ಆಗಿ ನಡೀತಾ ಇರಲಿಲ್ಲ. ಎಲ್ಲೋ ಒಂದು ಟೈಮು ಅದು ಆನ್ಲೈನಲ್ಲಿ ಓಪನ್ ಮಾಡ್ತಾಯಿದ್ರು, ಕೆಲವೊಮ್ಮೆ ಅದು ಕ್ಲೋಸ್ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಅದು ಅಪ್ಡೇಟ್ ಅದು ತಿಳಿಸಿದ ತಕ್ಷಣ ಅದು ನೀವು ಎಲ್ಲ ಹೋಗಿ ಮಾಡಿಸ್ಕೊಳ್ಳೋ ಅಷ್ಟರಲ್ಲಿ ಅದು ಕ್ಲೋಸೇ ಆಗಿಬಿಡ್ತಿತ್ತು. ಅದಕ್ಕೆ ನಾನು ತಿಳಿಸ್ತಾ ಇರಲಿಲ್ಲ. ಅದಕ್ಕೆ ಹತ್ರದಲ್ಲಿರುವಂತಹ karnataka ಒನ್ ಗ್ರಾಮವನ್ನು ಯಾರ್ದಾರು ಒಂದು ಪರಿಚಯ ಇದ್ದರೆ ಫೋನ್ ನಂಬರ್ ಇಟ್ಕೊಳ್ಳಿ, ಅವ್ರು ಓಪನ್ ಆದ ತಕ್ಷಣ ತಿಳಿಸ್ತಾರೆ ಅಂತಂದ್ಬಿಟ್ಟು ಈ ಹಿಂದೆ ಸಾಕಷ್ಟು ವೀಡಿಯೋಗಳಲ್ಲಿ ಹೇಳಿದ್ದೆ ನಾನು. ಈಗ ಸದ್ಯಕ್ಕೆ ಅದು ಓಪನ್ ಆಗಿದೆ, ಮಾಡಿಕೊಡ್ತಾ ಇದ್ದಾರೆ. ನಿಮ್ಮ ನಿಮ್ಮ ಹತ್ತಿರದ ಮುಂಚೆ ಎಲ್ಲ OTP ಮೂಲಕ ಮಾಡ್ತಾಯಿದ್ರು, ಆದರೆ ಇವಾಗ OTP ಮೂಲಕ ಮಾಡ್ತಾಯಿಲ್ಲ, ಡೈರೆಕ್ಟ್ ಬಯೋಮೆಟ್ರಿಕಲ್ಲೇನೋ ಮಾಡ್ತಾಯಿದ್ದಾರೆ ಅಂತ ಅನಿಸುತ್ತೆ. ಅದಕ್ಕೆ ಆ ಕಾರಣಕ್ಕೋಸ್ಕರ ಯಾರೆಲ್ಲ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಹೆಸರನ್ನು ಸೇರಿಸ್ಬೇಕು ಅಂತಂದರೆ, ಈಗ ಹೊಸ್ದಾಗಿ ಮದುವೆ ಆಗಿರ್ತಾರೆ ಅಥವಾ ಮಕ್ಕಳಾಗಿರ್ತಾರೆ, ಆ ಒಂದು ಸಾಕಷ್ಟು ವರ್ಷಗಳಿಂದ ಅದೆಲ್ಲ ಸ್ವಲ್ಪ ಎಕ್ಸ್ಟ್ರಾ ನೇಮ್ ಸೇರಿಸೋದೆಲ್ಲ ಸ್ವಲ್ಪ ತಡೆ ಹಿಡಿದಿದ್ರು, ಜೊತೆಗೆ ಸೇರ್ಪಡೆ ಆಗ್ತಾ ಇರಲಿಲ್ಲ. ಆ ಕಾರಣಕ್ಕೋಸ್ಕರ ಯಾರಾದರೂ ಹೊಸ್ದಾಗಿ ಮದುವೆ ಆಗಿರೋಂಥವ್ರು ಇದ್ದರೆ ಅಥವಾ ಯಾರ್ದೋ ಹೆಸರು ಕೈ ಬಿಟ್ಟೋಗಿದೆ ಸೇರಿಸ್ಕೋಬೇಕು ಅನ್ನೋರಿದ್ದರೆ, ಹಾಗೆ ಮನೇಲಿ ಮಕ್ಕಳೇನಾದ್ರು ಹುಟ್ಟಿದರೆ ಆ ಮಕ್ಕಳ ಹೆಸರು ಏನಾದರೂ ರೇಷನ್ ಕಾರ್ಡಿಗೆ ಸೇರಿಸ್ಬೇಕಾಗಿದ್ದರೆ, ಇವಾಗ ಆ ಒಂದು ಕೆಲಸ ಚಾಲ್ತಿಯಲ್ಲಿದೆ, ಪ್ರಗತಿಯಲ್ಲಿದೆ. ಸೊ ನೀವುಗಳು ಹೋಗಿ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಹೆಸರುಗಳನ್ನು ಸೇರಿಸ್ಕೋಬೋದು. ಎಲ್ಲಿ ಹೋಗಬೇಕು, ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತಲೂ ಕೂಡ ತಿಳಿಸ್ತೀನಿ. ನಿಮ್ಮ ನಿಮ್ಮ ಹಳ್ಳಿಗಳಿದ್ದರೆ ನಿಮ್ಮ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲೇ ಮಾಡಿಕೊಡ್ತಾರೆ, ಗ್ರಾಮವನ್ ಕೇಂದ್ರಗಳಿರ್ತವೆ ಅಲ್ಲೇ ಮಾಡಿಕೊಡ್ತಾರೆ. ಅಥವಾ ಟೌನು ಸಿಟಿ ಈ ಥರ ಎಲ್ಲ ಇದ್ದರೆ karnataka ಒನ್ನೆಲ್ಲ ಇರ್ತದಲ್ಲ, ಬೆಂಗಳೂರಲ್ಲಿದ್ದರೆ ಬೆಂಗಳೂರು ಒನ್ನು, karnataka ಒನ್ನು, ಈ ರೀತಿಯಾದಂತಹ ಕೇಂದ್ರಗಳಲ್ಲಿ ನಿಮಗೆ ರೇಷನ್ ಕಾರ್ಡ್ಗೆ ಹೆಸರನ್ನು ಸೇರ್ಪಡೆ ಮಾಡಿಸೋದಾಗಿರ್ಬೋದು, ಅಥವಾ ಅದೇ ಮದುವೆ ಆಗಿರೋರಾಗಿರ್ಬೋದು, ಅಥವಾ ಮಕ್ಕಳು ಹುಟ್ಟಿದರೆ ಅವರ ಹೆಸರನ್ನು ಸೇರ್ಪಡೆ ಮಾಡುವಂತಹ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇನ್ನು ಇದರ ಜೊತೆಗೆ ಯಾರಾದಾದರೂ ಹೆಸರನ್ನು ಕೈ ಬಿಡಬೇಕು ಅಂತ ಇದ್ದರೆ, ಯಾರೋ ಮನೇಲಿ ತೀರ್ಕೊಂಡಿರ್ತಾರೆ ಅಂಥವ್ರ ಹೆಸರನ್ನು ತೆಗೆಸ್ಬೇಕು ಅಂದರೆ ಅದು ತೀರ್ಕೊಂಡಿರೋರ ಹೆಸರು ಅದು ಕಂಟಿನ್ಯೂ ಮಾಡಬಾರ್ದು, ಅದು ಇಲ್ಲೀಗಲ್ ಆಗುತ್ತೆ, ನೀವು ತೆಗೆಸಲೇಬೇಕಾಗುತ್ತೆ. ಯಾರಾದರೂ ತೀರ್ಕೊಂಡಿದ್ರೆ ಅಂಥವರ ಡೆತ್ ಸರ್ಟಿಫಿಕೇಟನ್ನು ತೊಗೊಂಡೋಗಿ ಕೊಟ್ಟರೆ ಸಾಕು, ಆ ಒಂದು ಹೆಸರನ್ನು ಕೈ ಬಿಡ್ತಾರೆ ರೇಷನ್ ಕಾರ್ಡ್ನಿಂದ. ಇದು ತೀರ್ಕೊಂಡಿರೋರ್ನ ಹೆಸರನ್ನು ಕೈ ಬಿಡೋದಾಯಿತು. ಇನ್ನೂ ಒಂದು ಏನಂತಂದರೆ, ಇನ್ನೂ ಒಂದು ಕೇಸ್ ಏನಂದರೆ, ಈಗ ಒಂದು ಕುಟುಂಬದಲ್ಲಿ ಕೆಲವರು ಏನಾದರೂ ಯಾರಾದರೂ ಗೌರ್ಮೆಂಟ್ ಕೆಲಸ ತಗೊಂಡಂಥವ್ರು ಇರ್ತಾರೆ, ಆದರೆ ಆ ಮನೆ ಅವ್ರೇನಾದರೂ ಸಪ್ರೇಟಾಗಿ ಏನೋ ಜೀವನ ಮಾಡ್ಕೊಂಡಿರ್ತಾರೆ, ಅವ್ರ ಲೈಫ್ ಅವ್ರು ನೋಡಿರ್ತಾರೆ, ಬಟ್ ಕುಟುಂಬದ ಆದಾಯ ಕಡಿಮೆನೇ ಇರುತ್ತೆ. ಸೊ ಅವರು ಒಂದು BPL ಕಾರ್ಡನ್ನೇ ಇಟ್ಕೊಂಡಿರ್ತಾರೆ. ಸೊ ಯಾರೋ ಒಬ್ಬ ಸದಸ್ಯ ಗೌರ್ಮೆಂಟ್ ಜಾಬ್ ತಗೊಂಡ್ರು ಅಂತ ಅವರು ಮನೆಯ ರೇಷನ್ ಕಾರ್ಡೆಲ್ಲ ಅದು ಕ್ಯಾನ್ಸಲ್ ಆಗುವಂತಹ ಸಾಧ್ಯತೆ ಇರುತ್ತೆ. ಅಂಥ ಟೈಮಲ್ಲಿ ಏನು ಅವ್ರು ಸಪ್ರೇಟಾಗಿರ್ತಾರೆ ಅನ್ನೋದಾದರೆ, ಸಪ್ರೇಟಾಗಿದ್ದರೆ ಅಂಥವ್ರ ಹೆಸರನ್ನು ಕೂಡ ಕೈ ಬಿಡಿಸ್ಬೋದು. ಆ ಹೆಸರನ್ನು ಕೈ ಬಿಟ್ಟು ಇನ್ನು ಮಿಕ್ಕಿದವ್ರು ಏನಿದೆ ಆ ಒಂದು ಸಪ್ರೇಟಾಗಿ BPL ಕಾರ್ಡನ್ನು ಕಂಟಿನ್ಯೂ ಮಾಡಿಸ್ಕೋಬೋದಾಗಿದೆ. ಈ ಒಂದು ಪ್ರಕ್ರಿಯೆ ಕೂಡ ಚಾಲ್ತಿಯಲ್ಲಿದೆ. ಸೊ ಯಾರದಾದರೂ ಹೆಸರನ್ನು ಕೈ ಬಿಡಬೇಕು ಅಂತ ಇದ್ದರೆ, ಜೊತೆಗೆ ಯಾರದಾದರೂ ಹೆಸರುಗಳನ್ನು ರೇಷನ್ ಕಾರ್ಡಲ್ಲಿ ಸೇರ್ಪಡೆ ಮಾಡಬೇಕು ಅನ್ನೋದಿದ್ದರೆ ಇವಾಗ ಸದ್ಯಕ್ಕೆ ನೀವು ಹೋಗಿ ಮಾಡಿಸ್ಕೋಬೋದಾಗಿದೆ. ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಗಳು ಅಥವಾ karnataka 1, ಬೆಂಗಳೂರು 1 ಇಲ್ಲಿ ಮಾಡಿಸ್ಕೋಬೋದಾಗಿದೆ. ಏನೇನು ಡಾಕ್ಯುಮೆಂಟ್ ಬೇಕು ಅಂತಂದರೆ, ನಿಮ್ಮೊಂದು ಹಳೆ ರೇಷನ್ ಕಾರ್ಡ್ ಏನಿದೆ ಆ ರೇಷನ್ ಕಾರ್ಡ್ ಬೇಕು, ಅದರ ಜೊತೆಗೆ ಯಾರ ಹೆಸರನ್ನು ಸೇರ್ಪಡೆ ಮಾಡಬೇಕು ಅಂಥವರ ಆಧಾರ್ ಕಾರ್ಡ್ ಬೇಕಾಗಿರುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಫೋನ್ ಮಾಮೂಲಿ ಫೋನ್ ತೊಗೊಂಡೋಗಿರ್ತಿರಲ್ಲ ಸೇರ್ಪಡೆ ಮಾಡ್ಸೋಕ್ಕೆ, ಅದು OTP ಮೂಲಕ ಕೆಲವ್ರು ಮಾಡ್ತಾಯಿದ್ದಾರೆ, ಬಟ್ ಆದರೆ ತಮ್ಮ ಇಂಪ್ರೆಷನ್ನಿಂದಲೇ ಮಾಡ್ತಾಯಿದ್ದಾರೆ. ಸೊ ಯಾರ ಹೆಸರನ್ನು ಸೇರ್ಪಡೆ ಮಾಡಬೇಕು ಅವ್ರನ್ನ ಕರ್ಕೊಂಡೋದ್ರೆ ಸಾಕು, ಅವರೊಂದು ಹೆಸರನ್ನು ರೇಷನ್ ಕಾರ್ಡಿಗೆ ಸೇರಿಸಿ ಕೊಡ್ತಾರೆ. ಇನ್ನು ಇದನ್ನು ಬಿಟ್ಟರೆ ಹೊಸದಾಗಿ ರೇಷನ್ ಕಾರ್ಡ್ ಮಾಡುವಂಥವ್ರಿಗೆ ನಿಮ್ಮ ಈಗಲೂ ಆದರೆ ಹೇಳ್ತೀನಿ, ನಿಮ್ಮ ಹತ್ತಿರದ ಈ ಏನು karnataka ಒನ್, ಗ್ರಾಮ ಒನ್, ಬೆಂಗಳೂರು ಒನ್ ಇರ್ತವೆ ಅಂಥವರ ಫೋನ್ ನಂಬರ್ಗಳನ್ನು ಇಸ್ಕೊಬನ್ನಿ. ಕೆಲವೊಂದು ಟೈಮ್ ಓಪನ್ ಆಗ್ತಾಯಿದೆ, ಬಯೋಮೆಟ್ರಿಕ್ ಇದರಲ್ಲಿ ಮಾಡಿಕೊಡ್ತಾ ಇದ್ದಾರಂತೆ. ಕೆಲವೊಂದು ಕಡೆ ಹೇಳ್ತಾ ಇದ್ದಾರೆ ಎಮರ್ಜೆನ್ಸಿದು ಏನಿರುತ್ತೆ ಮೆಡಿಕಲ್ ಎಮರ್ಜೆನ್ಸಿ ಅಂತಹ ರೇಷನ್ ಕಾರ್ಡ್ ಮಾತ್ರ ಮಾಡಿಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು. ಇನ್ನು ಕೆಲವು ಇಲ್ಲ ನಾರ್ಮಲಾಗೂ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಆ ಕಾರಣಕ್ಕೋಸ್ಕರ ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳದ್ದು ಯಾರ್ದಾದ್ರೂ ಫೋನ್ ನಂಬರನ್ನು ಇಸ್ಕೊಂಬನ್ನಿ. ಯಾವಾಗ ಅದು ಓಪನ್ ಆಗುತ್ತೋ ಆ ತಕ್ಷಣ ನಿಮಗೆ ಒಂದು ಫೋನ್ ಮಾಡಿದ್ರೆ ನೀವು ಮಾಡಿಸ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಆವಾಗವಾಗ ಮಾಡ್ತಾಯಿದ್ದಾರೆ, ಹೊಸ ರೇಷನ್ ಕಾರ್ಡ್ ಕೂಡ ಮಾಡ್ತಾಯಿದ್ದಾರೆ. ಸೊ ನಿಮ್ಮ ಒಂದು ಆಧಾರ್ ಕಾರ್ಡು, ವಾಸಸ್ಥಳ ದೃಢೀಕರಣ ಪತ್ರ, ನಿಮ್ಮ ಒಂದು ಆಧಾರ್ ಕಾರ್ಡೇ ಸಾಕಾಗುತ್ತೆ ಅಂತ ಅನಿಸುತ್ತೆ ವಾಸಸ್ಥಳ ದೃಢೀಕರಣ ಪತ್ರಕ್ಕೆ. ಅದಕ್ಕೆ ಮೀರಿ ಏನಾದರೂ ಕೇಳಿದ್ರೆ ವಾಸಸ್ಥಳ ದೃಢೀಕರಣ ಪತ್ರ ಬೇಕಾಗುತ್ತೆ, ನಿಮ್ಮ ಒಂದು ಫೋನ್ ಬೇಕಾಗುತ್ತೆ, OTP ಏನಾದರೂ ಬರುತ್ತಲ್ಲ ಆ ಕಾರಣಕ್ಕೋಸ್ಕರ ಅಷ್ಟೇ. ನಿಮ್ಮ ಏನು ID card ಇರುತ್ತೆ ID card ಬೇಕು ನಿಮ್ಮ ಒಂದು ವಾಸಸ್ಥಳ ದೃಢೀಕರಣಕ್ಕೋಸ್ಕರ. ಅದರಲ್ಲಿ ಆಧಾರ್ ಕಾರ್ಡಲ್ಲೇ ಅಡ್ರೆಸ್, ಪರ್ಮನೆಂಟ್ ಅಡ್ರೆಸ್ ಇದ್ದರೆ ಅದು ಏನು ತೊಂದರೆ ಆಗೋಲ್ಲ. ಜೊತೆಗೊಂದು ಫೋನ್ ನಂಬರನ್ನು ತೊಗೊಂಡೋಗಿ ಇದಿಷ್ಟಿದ್ರೆ ನಿಮಗೆ ಒಂದು ಹೊಸ ರೇಷನ್ ಕಾರ್ಡನ್ನು, ಇನ್ಕಮ್ ಸರ್ಟಿಫಿಕೇಟ್ ಬೇಕು. BPL card ಮಾಡಿಸೋರಿದ್ರೆ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಇದಿಷ್ಟು ಡಾಕ್ಯುಮೆಂಟ್ಸ್ ಇಟ್ಕೊಂಡು ನೀವು ಹೋದರೆ ನಿಮಗೆ ಒಂದು ರೇಷನ್ ಕಾರ್ಡನ್ನು ಮಾಡಿ ಕೊಡ್ತಾರೆ. ಅಂದರೆ ಅದು ಕೆಲವೊಮ್ಮೆ ಓಪನ್ ಆಗುತ್ತೆ, ಕೆಲವೊಮ್ಮೆ ಓಪನ್ ಆಗೋಲ್ಲ. ಅವ್ರಿಗೆ ಹೇಳಿ ಹಿಂಗೆ ಓಪನ್ ಆದರೆ ಒಂಚೂರು ಫೋನ್ ಮಾಡಿ ಅಂತಲೂ ನಂಬರ್ ಕೊಟ್ಬಿಟ್ಟು ಬನ್ನಿ. ಸೊ ನೀವು ಹೋಗಿ ಮಾಡಿಸ್ಕೋಬೋದಾಗಿದೆ. ಬಟ್ ತಿದ್ದುಪಡಿ ಅಂತೂ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಾರೆ. ಹೆಸರು ಸೇರಿಸೋದಾಗಿರ್ಬೋದು, ತೆಗೆಯೋದಾಗಿರ್ಬೋದು, ನೀವು ಅದನ್ನು ನೇರವಾಗಿ ಹೋಗಿ ಮಾಡಿಸ್ಕೋಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಬರೆದಿರುವಂತಹ ಪುಸ್ತಕ ಅವನ ಪ್ರೀತಿ ಆಕಾಶದಷ್ಟು ಒಂದು ಲವ್ ಸ್ಟೋರಿ ಕಾದಂಬರಿಯಾಗಿರುತ್ತೆ. ಬೇಕಿದ್ದವರು ಈಗ ಡಿಸ್ಪ್ಲೇ ಬರ್ತಿರುವಂತಹ ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ. ಪುಸ್ತಕ ಓದಿದ ಬಳಿಕ ಪುಸ್ತಕದ ಕೊನೆಯಲ್ಲಿ ನನ್ನೊಂದು ಪರ್ಸ್ನಲ್ ಫೋನ್ ನಂಬರ್ ಇದೆ, ತಪ್ಪದೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ. ಆದಷ್ಟು ಬೇಗ ಎರಡನೇ ಬುಕ್ ಕೊಡ್ತೀನಿ, ತಲುಪಿಸ್ತೀನಿ. ತುಂಬ ಜನ ಫೋನ್ ಮಾಡ್ತಾಯಿದ್ದೀರಾ, ಖಂಡಿತವಾಗ್ಲೂ ಎರಡನೇ ಪುಸ್ತಕವನ್ನು ತಲುಪಿಸೋ ಪ್ರಯತ್ನ ಆದಷ್ಟು ಬೇಗ ಮಾಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.